ಅವ್ರಿಗೆ ಬಹಳ ದಿನಗಳ ನಂತರ ಬಂದಿದ್ದೀರಾ, ಇವತ್ತೊಂದು ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ದೀರಾ, ಹೇಗೆ ಅನ್ನಿಸ್ತು ಸರ್ ತಮಗೆ?
ಅಲ್ಲ, ಇವತ್ತು ಪ್ರೋಗ್ರಾಮ್ ನಾನೇ ಅರೇಂಜ್ ಮಾಡಿದ್ದು. ನಮ್ಮ ಅನುಪಮಗೆ ಹೇಳಿ, ನೋಡಮ್ಮ, ಎನ್ವೈರ್ನ್ಮೆಂಟ್ ಡೇ ಇವಾಗ ಬರ್ತಾ ಇದೆ, ಎಲ್ಲ ಕಡೆ ಗಿಡಗಳಾಗ್ತಾ ಇದ್ದಾರೆ, ನಾವು ತುಮಕೂರು ಒಳ್ಳೆ ಜಾಗ ನೋಡಮ್ಮ ಅಂತ. ಅಲ್ಲೆಲ್ಲ ಸಿರಾ ಹತ್ರ ಇದೆ ಅಂತ ಹೇಳಿದ್ರು. ಕೊನೆಗಿಲ್ಲ ಸರ್ ಇಲ್ಲಿದೆ ಅಂತ ಹೇಳಿದ್ರು. ಅಮ್ಮ ಬಳ್ಳಾಪುರ ಚೆನ್ನಾಗಿದೆ, ಒಳ್ಳೆ ಏರಿಯಾ. ಇವತ್ತು ಅಲ್ಲಿ ಸುಮಾರು ಒಂಬತ್ತು ಸಾವಿರ ಎಂಟು ಸಾವಿರ ಗಿಡಗಳು ಹೊಡೆದಿದ್ರು. ಟೋಟಲ್ ಇಪ್ಪತ್ತೈದು ಸಾವಿರ ಆಗ್ತದೆ ಪ್ರೋಗ್ರಾಮು. ಚೆನ್ನಾಗಾಯಿತು, ಒಳ್ಳೆ ಗಿಡಗಳು ಹಾಕಿದ್ವಿ ನಾವು. ಈ ಗಿಡಗಳು ಹಾಕೋ ಉದ್ದೇಶ ಏನು ಅಂದರೆ, ಜನಗಳಿಗೆ ದಾಹ ಜಾಸ್ತಿ ಆಗಿಬಿಟ್ಟಿದೆ. ಪ್ರಕೃತಿ ನಾವು ಒಡೆದು ಒಡೆದು ನಾಶ ಮಾಡ್ತಾಯಿದ್ವಿ. ಆಮೇಲೆ ಈ ಮೈನಿಂಗ್ದು ದೊಡ್ಡ ಹೊಡೆತ, ಈ ದೇಶಕ್ಕೆ ದೊಡ್ಡ ಹೊಡೆತ ಅಂದರೆ ಮೈನಿಂಗು. ಎಲ್ಲೆಲ್ಲಿ ಫಾರೆಸ್ಟ್ ಇದ್ದರೆ ಅಲ್ಲೆಲ್ಲ ಮೈನಿಂಗ್ ಸುತ್ತ ಇರ್ತದೆ. ಆದಷ್ಟು ಅವ್ರ ಗಿಡಗಳು ಸಾಯ್ಬೇಕು ಅವ್ರಿಗೆ, ಅದಕ್ಕೆ ಬದುಕಕ್ಕೆ ಬಿಡಲ್ಲ. ಸುತ್ತೋದ್ರೆ ಫಾರೆಸ್ಟಲ್ಲಿ ಹೊಡಿಬೋದಲ್ಲ ಇವರು, ಆ ಥರ. ಅದಕ್ಕೆ ನಾವು ಆ ಮಕ್ಕಳಿಗೆಲ್ಲ ಕರೆದು ಇವತ್ತು ಹೇಳಿದ್ದು, ಒಂದೊಂದು ಮನೆಗೆ ಒಂದೊಂದು ಗಿಡ ಹಾಕ್ಬೇಕು, ಪ್ರತಿಯೊಬ್ಬ ಮಕ್ಕಳು ಒಂದೊಂದು ಗಿಡ ಹಾಕ್ಬೇಕು. ಅಮ್ಮನ ಹೆಸರಲ್ಲೇ, ತಾಯಿಯ ಹೆಸರಲ್ಲಿ ಹಾಕಿದ್ದೀವಿ, ಅಮ್ಮನ ಹೆಸರು ದಿನ ಒಂದೊಂದು ಗಿಡ ಹಾಕಬೇಕು. ಪ್ರತಿಯೊಬ್ಬರು ಒಂದು ಗಿಡ ಮನೆಗೆ ಹಾಕಿ ಆ ಪ್ರಕೃತಿ ನಾವು ಉಳಿಸಿದ್ರೆ ಅದು ನಮ್ಮನ್ನು ಉಳಿಸುತ್ತೆ. ಈ ಅರಣ್ಯ ರಕ್ಷಿತೋ ರಕ್ಷಿತಃ ಅಂತ, ನಾವು ಯಾರು ಪ್ರಕೃತಿ ಉಳಿಸಿದ್ರೆ ಅದು ನಮ್ಮನ್ನು ಉಳಿಸುತ್ತೆ ಅಂತ ಆ ಒಂದು ಧ್ಯೇಯ ಇಟ್ಕೊಂಡು ಇವತ್ತಿಲ್ಲಿ ಸುಮಾರು ಈ ವರ್ಷದಲ್ಲಿ ನಾನು ನೆಕ್ಸ್ಟ್ ಮಂಡ್ಯ ಹೋಗ್ತಾ ಇದ್ದೀವಿ, ನಲವತ್ತು ಸಾವಿರ ಗಿಡ ಹಾಕ್ಸಿದ್ದೀವಿ.
ಇಡೀ ರಾಜ್ಯದಲ್ಲಿ ಸಂಕಲ್ಪ ಮಾಡಿದ್ದೀರಾ ಸರ್?
ಇಲ್ಲ, ನಾವು ಎಲ್ಲ ಕಂಪ್ಲೀಟ್. ನಾನು ಹದಿನಾ ಹದಿನಾರು ಡಿಸ್ಟಿಕ್ ಕೊಟ್ಟಿದ್ದಾರೆ, ಎಲ್ಲ ಡಿಸ್ಟಿಕ್ಕಲ್ಲೂ ಹೋಗ್ಬೇಕು ಅಂತ. ಸ್ವಲ್ಪ ಕೆಲವು ಆಫೀಸರ್ಸ್ ಕೋಪ್ರೇಟ್ ಮಾಡ್ತಾರೆ ಫಾರೆಸ್ಟ್ ಅವರು, ಕೆಲವು ಕೋಪ್ರೇಟ್ ಮಾಡಲ್ಲ. ಅವರಲ್ಲೂ ಹೊಂದಾಣಿಕೆ ಇಲ್ಲ, ಅಲ್ಲೂ ಕರಪ್ಷನ್ ಇದೆ.
ಹ್ಮ್ ಹ್ಮ್
ಅವರು ನಮ್ಮ ರೈತರು ಬಂದು ಹೇಳ್ತಾರೆ, ನಾವು ಗಿಡ ಹಾಕಿ ಕೇಳಿದ್ರೆ ದುಡ್ಡು ತೊಗೊಳ್ಳಿ ಅಂತ ಕೇಳಿ ದುಡ್ಡು ಕೇಳ್ತಾರಂತೆ.
ಹ್ಮ್
ಅದೆಲ್ಲ ಸ್ವಲ್ಪ ಸರಿ ಮಾಡಬೇಕು. ನಾನು I want to talk the minister also.
ಹ್ಮ್
ಆದಷ್ಟು ಹೆಚ್ಚು ನಾವು ಗಿಡ ಹಾಕಿದ್ರೆ ನಾವು ಪ್ರಕೃತಿ ಉಳಿಸ್ಬೋದು ಅಂತ ಒಂದು ಆಸೆ ನಮಗೆಲ್ಲ ಒಂದು ಕಡೆ ನೋಡ್ತಾ ಇದ್ದೀವಿ. ಇವಾಗ ದಿನಾ ಟಿ ವಿಯಲ್ಲಿ ನೋಡ್ತಾ ಇದ್ದೀವಿ, ಇದ್ದಕ್ಕಿದ್ದಂಗೆ ಮಳೆ ಬರುತ್ತೆ, ಎಲ್ಲ ಕಡ್ದಾಕಿದ್ದಾರೆ, ಕಿತ್ಕೊಂಡು ಹೋಗ್ತಾ ಇದೆ ಎಲ್ಲಂದ್ರಲ್ಲಿ. ಮೊನ್ನೆ ಎಲ್ಲ ಇದರಲ್ಲೆಲ್ಲ ಆಯಿತು, ವೆಸ್ಟರ್ನ್ ಘಾಟಲ್ಲೆಲ್ಲ ಆಯಿತು. ಮೊನ್ನೆ ಇದು ನಮ್ಮ ಹೋದ ವರ್ಷ ನಮ್ಮ ವಯನಾಡಲ್ಲಿ ಆಗೋಯ್ತು, ಹತ್ತು ಹಳ್ಳಿಗಳು ಹೋಗ್ಬಿಡ್ತು. ಈ ಫಾರೆಸ್ಟ್ ಉಳಿಸಿದ್ರೆ, ನೇಚರ್ ಬೆಳೆದ್ರೆ, ಆ ಪ್ರಕೃತಿ ಸೌಂದರ್ಯ ಚೆನ್ನಾಗಿದೆ, ನಾವೆಲ್ಲ ಬದುಕ್ತೀವಿ, ಇಲ್ಲ ಅಂದರೆ ನಾವು ಬದುಕೋದಿಲ್ಲ. ಅದಕ್ಕೋಸ್ಕರ ಆ ಉದ್ದೇಶ ಇಟ್ಕೊಂಡು ನನಗೆ ಹಠ ಇದೆ, ಎಷ್ಟು ಸಾಧ್ಯ ಆಗೋದು ಅಷ್ಟು ಜಾಸ್ತಿ ಗಿಡ ವರ್ಷ ವರ್ಷನೂ ಗಿಡ ಹಾಕ್ಸ್ಬೇಕು ಮಳೆಗಾಲದಲ್ಲಿ ಅಂತ. ಈ ಸಲ ಸ್ವಲ್ಪ ಬೇಗ ಮುಂಗಾರು ಬಂದಿದೆ, ಇನ್ನು ಹಿಂಗಾರು ಬರ್ತಾ ಇದೆ. ಇನ್ನೂ ಒಂದು ಸಲ ಬರ್ಬೋದು ನಿಮ್ದು ಯಾವ್ದೋ ಪ್ಲಾನ್ ಮಾಡಿದ್ದೀವಿ, ಎಮ್ಮನಿಗೆ ಹೇಳಿದ್ದೀವಿ. She is very good officer. ಪ್ರಯತ್ನ ಮಾಡೋಣ, ಗಿಡ ಹಾಕಿದ್ರೆ ಒಳ್ಳೇದಾಗುತ್ತೆ ಅಂತ.
ಎಲ್ಲ ಒಂದ್ ಕಡೆ ನೀವೇ ಹೇಳಿದ್ರಿ ಸರ್, ಫ್ರೀ ಹ್ಯಾಂಡ್ ಇಲ್ವಾ ಅಂತ ಲೋಕಾಯುಕ್ತ.
ಫ್ರೀ ಹ್ಯಾಂಡ್ ಅಂದರೆ ನಮಗೆ ಅಲ್ಲಿ ಆ್ಯಕ್ಟು, ನಾನು ಜಜ್ಮೆಂಟ್ ನಾನೇ ಕೆ ಸಿ ಬಿ ಕಿತ್ತಾಕಿದ್ದು, ಜಜ್ಮೆಂಟ್ ಬರೆದಿದ್ದೀನಿ ಬಲ ಮಾಡಬೇಕು ಅಂತ. ಅವರು ಬಲ ಮಾಡೋಕ್ಕೆ ಇಷ್ಟ ಇದೆಯಲ್ಲೋ ಗೊತ್ತಿಲ್ಲ, ಅದು ಬಲ ಮಾಡಿದ್ರೆ ಇನ್ನೂ ಒಳ್ಳೇದು ನಮಗೆ. ನಮ್ಮ ಫ್ರೀ ಹ್ಯಾಂಡ್ ಅಂದ್ರೆ ನಮ್ಗೆ ಯಾರು ಇಂಟರ್ಫಿಯರ್ ಆಗಂಗಿಲ್ಲ, ಇಂಡಿಪೆಂಡೆಂಟ್ ಬಾಡಿ ನಮ್ಮದು. We are not working under anybody. Lokayukta independent body, ಯಾರಿಗೂ ಬಗ್ಗೋ ಪ್ರಶ್ನೆನೇ ಇಲ್ಲ.
ಅಧಿಕಾರಿಗಳು ಎಲ್ಲ ಒಂದ್ ಕಡೆ ನಿಮ್ಗೆ ಅಷ್ಟು ಒತ್ತಡ ಇಲ್ಲ ಸರ್.
ಹಾಂ, ಅಪ್ರ ಅಧಿಕಾರಿಗಳು ಕೋಆಪ್ರೇಟ್ ಮಾಡದೇ ಇದ್ದರೆ ಸೆಕ್ಷನ್ ತರ್ಟೀನ್ ಅಂತ ಒಂದು ಆ್ಯಕ್ಟ್ ಇದೆ, ಇದು ಪ್ರಾವಿಷನ್ ಇದೆ. ಅವ್ರನ್ನ ಈಗ ಅನ್ಫಿಟ್ ಕಂಟಿನ್ಯೂ ಅಂತ ನಾವು ಆರ್ಡರ್ ಮಾಡ್ಬೋದು. ಆರು ಮೂರು ತಿಂಗಳು ಅವ್ರು ಏನಾದರೂ ಗೌರ್ಮೆಂಟ್ ಇಂಟರ್ಫಿಯರ್ ಆಗದೇ ಇದ್ದರೆ I will lose a job. ಆ ಥರ ಸೆಕ್ಷನ್ ತರ್ಟೀನ್ ಇನ್ವೋಕ್ ಮಾಡ್ತಾ ಇದ್ದೀನಿ. ಕೋಆಪ್ರೇಟ್ ಮಾಡದೇ ಇದ್ದರೆ ಅಧಿಕಾರಿಗಳು ಸೆಕ್ಷನ್ ಸೆವೆಂಟೀನ್ ಇನ್ಸಲ್ಟಿಂಗ್ ಲೋಕಾಯುಕ್ತ ಅಂತ ಹೇಳಿದೆ, ಅದನ್ನು ತಗೊಂಡು ಹಾಕ್ತಾ ಇದ್ದೀನಿ ನಾನು. ಆಮೇಲೆ ಈ ಇಪ್ಪತ್ತೈದು ಸಾವಿರ ಕೇಸ್ಗಳಲ್ಲಿ ಸುಮಾರು ಏಳು ಸಾವಿರ ಬರೀ ಸುಳ್ಳು ಕೇಸ್ಗಳಿದೆ. ಈ ಜನ ಬಂದು ಸುಳ್ಳು ಕೇಸ್ ಹಾಕ್ತಾರೆ. ನಾವು ನೋಟಿಸ್ ಕೊಟ್ಟು ಆಫೀಸರ್ ಕರೆಸಿ ತಲೆ ಕೆಡಿಸ್ಕೊಂಡು ಎರಡು ವರ್ಷ ಮೂರು ವರ್ಷ ಆದಮೇಲೆ ಬಂದು, ಸ್ವಾಮಿ ನನ್ಗೆ ಗೊತ್ತಾಗಿದೆ ಸ್ವಾಮಿ, ಕೈ ತಪ್ಪಿಂದ ಹಾಕ್ಬಿಟ್ಟು ಸ್ವಾಮಿ ಅಂತ ಈ ಥರ ವಾಪಸ್.
ಇದ್ರ ಮಧ್ಯದಲ್ಲಿ ಜೆನ್ಯೂನ್ ಕೇಸ್ಗಳು ಏನಾಗ್ತದೆ ಸರ್?
ಸರ್, ಸುಳ್ಳು ಕೇಸ್ ಹಾಕೋರ್ಗೆ ಏನಾದ್ರು
ಈ ಫೇಕ್ ಕೇಸ್ಗಳಿಂದ ಜೆನ್ಯೂನ್ ಕೇಸ್ ತೊಂದರೆ ಆಗ್ತಾ ಇದೆ. ನಾನಂತೂ ಅಗ್ರೆಸಿವ್ ಆಗಿದ್ದೀನಿ, ಸುಳ್ಳು ಕೇಸ್ಗಳು ಬರೆದು ಬಿಡ್ತಾ ಇಲ್ಲ. ನನ್ನೊಬ್ಬನು ಬಂದಿದ್ದ, ನೋವಾಯ್ತು ನಾನು ಕೋಲಾರದವನು, ಮೇಷ್ಟ್ರು, ಪಬ್ಲಿಕ್ ರೋಡಲ್ಲಿ ಮನೆ ಕಟ್ಟಿದ ಕೇಸ್ ಹಾಕ್ಬಿಟ್ಟಿದ್ದಾರೆ. ನಮಗೆ ಕ ಮಾಮೂಲಿ ತಹಸೀಲ್ದಾರ್ನ ಕರೆಸಿದ್ವಿ, ಎಲ್ಲ ಮಾಡಿದ್ವಿ. ಅವ್ರು ಚೆಕ್ ಮಾಡೋಕ್ಕೆ ಎರಡು ವರ್ಷ ಆಯಿತು ಅವ್ರಿಗೆ. ನಾನು ಜೋರು ಮಾಡಿದ್ಮೇಲೆ ತಹಸೀಲ್ದಾರೆಲ್ಲ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗಿ ಬಂದಮೇಲೆ ಅದು ಪ್ರೈವೇಟ್ ಗೌರ್ಮೆಂಟ್ ಲ್ಯಾಂಡ್ ಅಲ್ಲ, ಅದು ಪ್ರೈವೇಟ್ ಲ್ಯಾಂಡು. ಅವನ ಅಕ್ವಿಷನ್ ಆಗಿದೆ ಅಂತ ಯಾವಾಗ ನೈನ್ಟೀನ್ ಫಿಫ್ಟಿ ಫೈವ್ ಸೂಟ್ ಹಾಕ್ತಾನೆ, ಅವನೇ ಎವಿಡೆನ್ಸ್ ಕೊಡ್ತಾನೆ, ಡಿಸ್ಮಿಸ್ ಆಗುತ್ತೆ, ಅಪೀಲ್ ಹಾಕ್ತಾನೆ, ಡಿಸ್ಮಿಸ್ ಆಗುತ್ತೆ, ಆರ್ ಎಸ್ ಹಾಕ್ತಾನೆ, ಡಿಸ್ಮಿಸ್ ಆಗುತ್ತೆ. ಅದೆಲ್ಲ ಸಪ್ರೆಸ್ ಮಾಡಿ ನಮ್ಮ ಮುಂದೆ ಇಪ್ ಹನ್ನೆರಡು ವರ್ಷ ಆದಮೇಲೆ ಒಂದು ಕೇಸ್ ಹಾಕ್ತಾರೆ. ಈ ಥರ ಸುಳ್ಳು ಸಮಾಜ ಬದಲಾಗಬೇಕು. ಸುಳ್ಳು ಮೇಷ್ಟ್ರು ಹೇಳಿದೆ, ಸರ್ ನಾನು ಪ್ರೈಮರಿ ಸ್ಕೂಲ್ ಮೇಷ್ಟ್ರು, ಎಷ್ಟು ಜನ ಮಕ್ಕಳನ್ನ ವಿದ್ಯೆ ಮಾಡಿದ್ಯಾ, ಇಂಥ ನಿನ್ನ ಮಕ್ಕಳು ಅಂತ ಇಂಥ ಬಂದರೆ ಎಷ್ಟು ಜನ ಹಾಳು ಮಾಡಿಬಿಟ್ಟಿದಾರೋ ಅಂತೆಲ್ಲ. ಸರ್ ಸುಮಾರು ಜನ ಲಾರಿಗಳಾಗ್ಬಿಡು, ಎಷ್ಟು ಜನ ಕ್ಲೈಂಟ್ಸ್ ತೊಂದರೆ ಕೊಟ್ಬಿಡ್ತಾರೋ ಅಂತ ಹೇಳಿದೆ ಬೈದ ಅವನಿಗೆ. ಅನ್ಕಂಡೀಷನ್ ಅಪಾಲಜಿ ಬರ್ಸ್ಕೊಂಡು ಎಂಬತ್ತೈದು ವರ್ಷ ಅವನಿಗೆ, ಅವ್ನು ಜೈಲು ಕಳ್ಸೋದು ಬೇಡ, ಈ ವಯಸ್ಸಲ್ಲಿ ಸತ್ಕಿತ್ತು ಹೋಗ್ತಾ ಅಂತ ಹೇಳ್ಬಿಟ್ಟು ಅದು ಮತ್ತು ತಹಸೀಲ್ದಾರೆ ಬೇಡ ಸರ್ ನನಗೆ ಅಂತ ಹೇಳಿದ್ರು. ಅವ್ರು ಕಂಪ್ಲೇಂಟ್ ಕೊಡಬೇಕು, ಕೊಟ್ಟಿದ್ರೆ ಜೈಲು ಕಳಿಸ್ಬೇಕು ಅಂತಿದ್ದೆ, ನಾನು ಕಾಯ್ತಾ ಇದ್ದೀನಿ. ಆ ಥರ ಸುಳ್ಳು ಕೇಸ್ ಯಾವನಾದ್ರೂ ಸಿಗಾಕೊಂಡ್ರೆ ಮೂರು ವರ್ಷ ಜೈಲು, ಮಿನಿಮಮ್ ಮೂರು ವರ್ಷ ಜೈಲು, ಐದು ಸಾವಿರ ಫೈನ್ ಹಾಕೇ ಹಾಕ್ತೀನಿ, ಕಳಿಸ್ತೀನಿ.
ಸರ್, ತುಮಕೂರಲ್ಲಿ ತುಮಕೂರಿನ ಲೋಕಾಯುಕ್ತರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಆರೋಪ
ಸರ್, ರೆವಿನ್ಯೂ ಇಲಾಖೆ ಲೋಕಾಯುಕ್ತ
ಒಂದು ಆರೋಪ
ದಾಖಲೆ ಆಯ್ತು.
ಮಾಡಿ ದೂರು ಕೊಟ್ಟಿದ್ದಾರೆ ಸರ್.
ಒಂದು ನಿಮಿಷ, ಆರ್ ಟಿ ಆಕ್ಟಿವಿಸ್ಟ್ ನನಗೆ ಅಡ್ರೆಸ್ ಮಾಡಿ ಕಳಿಸಿದ್ರು. ನೆಕ್ಸ್ಟ್ ಡೇ ನಾನು ಪ್ಲೇಸ್ ಬಿಫೋರ್ ಲೋಕಾಯುಕ್ತ ಅಂತ ಹೇಳಿದೆ. ಎರಡು ದಿವಸ ಲೋಕಾಯುಕ್ತ ಅವರು ಹಾಗೆ ಇದ್ದರು. ಮತ್ತೆ ಹೋಗಿ ನಾನು ಸರ್ ಎನ್ಕ್ವೈರಿ ಆಗಲೇಬೇಕು ಅಂದೆ. ಎನ್ಕ್ವೈರಿ ಆಲ್ರೆಡಿ ಇನಿಷಿಯೇಟೆಡ್, ಅವ್ರ ಮೇಲೆ ಎನ್ಕ್ವೈರಿ ನಡೀತಾ ಇದೆ.
ಇಲ್ಲ, ಎಲ್ಲ ಒಂದ್ ಕಡೆ ಎಲ್ಲ ಒಂದ್ ಕಡೆ R T ಓದು
Not only Lokayukta ಇದು ಕೋಲಾರ ಆಲ್ಸೋ ಹಾಕಿದ್ದೀನಿ, ಇನ್ನೊಬ್ರಲ್ಲಿ ಹಿಡ್ದಾಕಿದ್ವಿ, ನಾವೇ ಜೋಶಿ ಅಂತ ಹಿಡ್ದಾಕಿದ್ದೀವಿ. ಈ ಮೂರು ಎನ್ಕ್ವೈರಿ ನಡೀತಾ ಇದೆ.
ಕಂಪ್ಲೀಟ್ ಫೇಲ್ಯೂರ್ ಅಂತ ಅನ್ಸುತ್ತೆ ಸರ್
ಸಾಕಷ್ಟು
ಸರ್, ಅವರೇ ಏಜೆಂಟ್ ಕೂಡ
ತುಮಕೂರಿನಲ್ಲಿ ಲೋಕಾಯುಕ್ತ
ತುಮಕೂರಿನಲ್ಲಿ ಲೋಕಾಯುಕ್ತ ಫೇಲ್ಯೂರ್ ಅನ್ಸುತ್ತೆ ಸರ್.
ಇಟ್ಕೊಂಡಿರ್ತಾರೆ ಸರ್.
ಫೇಲ್ಯೂರ್ ಅನ್ಸುತ್ತೆ. ಯಾಕೆಂದ್ರೆ ಆರ್ ಟಿ ಓ ಹೋಗಿದ್ರು,
ವಿಸಿಟ್ ಕೊಡ್ತಾರೆ, ಮತ್ತೆ ಪರಿಶ್
ನಾನು ಸಿ
ಜಿಲ್ಲಾಸ್ಪತ್ರೆಗೆ ಹೋದ್ರು.
ಜಿಲ್ಲಾಸ್ಪತ್ರೆಗೆ ಬರೋದು ಹೋದ್ರು.
ಏನಾಗುತ್ತೆ ಅಂದರೆ, ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ಮನೆ ಕ್ಲೀನ್ ಇದ್ದರೆ ನಾವು ಬೇರೆ ಮನೆ ಕ್ಲೀನ್ ಮಾಡ್ಬೋದು ಅಂತ. ನಾನು ಸಾಲ ಸಾಲ ಹೇಳ್ತಾ ಇದ್ದೆ ನಮ್ಮ ಮನೆ ಕ್ಲೀನ್ ಇರಬೇಕು ಅಂತ. ಯಾವಾಗ ಈ ಥರ ಬಂದ ನಾನು ಅವ್ರು ಕೇಳಿದೆ, ಸರ್ ನಾನು ಆನೆಸ್ಟು ಅಂತ ಪ್ರೂವ್ ಮಾಡು, ಎನ್ಕ್ವೈರಿ ಗೊತ್ತಾಗುತ್ತೆ. ಅದಕ್ಕೆ ಇವಾಗ ಸ್ಟೇಜಲ್ಲಿ ಅವ್ನು ಕೂರಿಸಿಲ್ಲ, ಎನ್ಕ್ವೈರಿ ನೋ.
ಸರ್, ಬಹಳಷ್ಟು
ಅಲ್ಲ, ನೀವು ಒಬ್ರು ಸ್ಟ್ರಿಕ್ಟ್ ಇದ್ದೀರಾ ಸರ್, ಇಡೀ ಲೋಕಾಯುಕ್ತದಲ್ಲಿ ನೀವು ಒಬ್ರು ಸ್ಟ್ರಿಕ್ಟ್ ಇದ್ರೆ ಅದು ಯಾವ್ದು ಇದಾಗ್ತಲ್ಲ. ನೀವು ಜನೋಪಯೋಗಿ ಇದ್ದೀರಾ, ಸ್ಟ್ರಿಕ್ಟ್ ಇದ್ದೀರಾ.
ಸರಿ, ಏನಾಗುತ್ತೆ ಅಂದರೆ ನಾವು ಒಟ್ಟಿಗೆ ಲೋಕಾಯುಕ್ತ ನಾವೆಲ್ಲ ಮನೆಯವ್ರು ಕೆಲಸ ಮಾಡಬೇಕು ಅಂದರೆ ಎಲ್ಲರೂ ಒಗ್ಗಟ್ಟಾಗಬೇಕು. ನಾನೊಬ್ಬರು ಹೊಡೆದಾಡಿದ್ರೆ ಕೆಲಸ ಆಗಲ್ಲ, ಎಲ್ಲರೂ ಬರಬೇಕು ಜೊತೆಗೆ.
ಕೈ ಜೋಡಿಸ್ತಾ
ಎಲ್ಲ ಬರೋಂಗೆ ಮಾಡ್ತಾ ಇದ್ದೀನಿ. ಇವಾಗ ಪಾಪ ಪಣೀಂದ್ರ ಅದು ನಮ್ಮ ಫುಲ್ ಜೊತೆಗಿದ್ದಾರೆ, ಅವರು ದೊಡ್ಡವರು ಇದ್ದಾರೆ, ಅವ್ರು ಸ್ವಲ್ಪ ಸ್ಲೋ,
ಹ್ಮ್
ಸರ್ ಮುಖ್ಯವಾಗಿ
is good man,
Sir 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 sir
sir ಮುಖ್ಯವಾಗಿ
slow. ಏನು
sir sir sir
revenue ಇಲಾಖೆಯಲ್ಲಿ ಸಾಕಷ್ಟು ಭ್ರ- ಭ್ರಷ್ಟಾಚಾರದ್ದು ಅನುಮಾನ ಎಲ್ಲ ಕೇಳಿ ಬರ್ತಾ ಇದೆ.
ಅದಕ್ಕೆ ಉದಾಹರಣೆ
ಭ್ರಷ್ಟಾಚಾರ ಎಲ್ಲ ಕಡೆ ಇದೆ ಸರ್. ನಾನು ಅವೆಲ್ಲ ತೋರಿಸ್ದೆ, ನಮ್ಮ ಹುಲ್ಲು ಬೆಳೆಯೋಕ್ಕೆ
ಅಲ್ಲ, ಬಡವರಿಗೆ ಒಂದು ಭೂಮಿ ಕೊಡೋ ವಿಚಾರದಲ್ಲಾಗಿರ್ಲಿ, ಒಂದು ಮನೆ ಕೊಡೋ ವಿಚಾರದಲ್ಲೇ ಆಗಲಿ.
ಇಲ್ಲ, ಎಲ್ಲ ಇದೆ, ಪ್ರಾಬ್ಲಮ್ ಇದೆ. ಅದಕ್ಕೆ ಎಲ್ಲೆಲ್ಲಿ ಪ್ರಾಬ್ಲಮ್ ನಮ್ಮ ಹತ್ರ ಬಂದು ನಾನು ಬಿಡ್ತಾ ಇಲ್ಲ. ಇದು ನಮ್ಮಲ್ಲಿ ಏನಾಗಿದೆ, ಪ್ರೊಸೀಜರ್ ಮಾಡಿದ್ದಾರೆ. ಒಂದು ಕಂಪ್ಲೇಂಟ್ ಕೊಟ್ಟರೆ ನಾವು ನೋಟಿಸ್ ಕೊಡಬೇಕು, ಅವನಿಗೆ ಅವಕಾಶ ಕೊಡಬೇಕು ಅಬ್ಜೆಕ್ಷನ್ ಹಾಕೋಕ್ಕೆ. ಅವನೇನೋ ಒಂದು ಅಬ್ಜೆಕ್ಷನ್ ಹಾಕ್ತಾರೆ, ಮತ್ತೆ ಇವ್ರು ಕಂಪ್ಲೇಂಟ್ ನೋಡಪ್ಪ ಏನು ಹೇಳ್ತೀಯ ಅಂತ ಇವ್ರಿಗೊಂದು ಅವಕಾಶ ಕೊಡ್ಬೇಕು. ಇಬ್ಬರು ತಗಲಾಕಾದ್ರೆ ಮತ್ತೆ ಲೋಕಾಯುಕ್ತ ಕಳಿಸ್ಬೇಕು. ಲೋಕಾಯುಕ್ತ ನೀವು ಹೇಳಿದ್ರಲ್ಲ, ಒಂದು ಸಲ ನಮ್ಮವ್ರು ಆನೆಸ್ಟ್ ಹೇಳ್ತಾ ಇದ್ದಾರೆ, very difficult for us to decide. ಪ್ರತಿಯೊಂದು ನಾನು ಹೋಗೋಕ್ಕಾಗಲ್ಲ, you have to depend ಅವರ ಲೋಕಾಯುಕ್ತ ಪೊಲೀಸ್. ಆಮೇಲೆ ಟೆಕ್ನಿಕಲ್ ಟೀಮ್ ಅಂತಂದಿದೆ ನಮ್ಮದು, ಅವ್ರನ್ನೂ ಕಳಿಸ್ತೀವಿ. ಇದೆಲ್ಲ ಪ್ರೋಸೆಸ್ ಮಾಡೋಕ್ಕೆ ಮಿನಿಮಮ್ ಎರಡು ವರ್ಷ ಮೂರು ವರ್ಷ ಆಗುತ್ತೆ. ಜನ ಬಂದು ಗಲಾಟೆ ಮಾಡ್ತಾರೆ, ಸರ್ ಏನಾಗಿದೆ ಸರ್ ಇಷ್ಟು ದಿವಸ ಆಯಿತು ಅಂತಾರೆ. ಅವ್ರು ಕೋರ್ಟ್ಗೆ ಹೋಗಿ ಹತ್ತಾರು ವರ್ಷ ಯಾರೂ ಕೇಳೋಂಗಿಲ್ಲ. ನಮ್ಮ ಹತ್ರ ಎರಡು ಮೂರು ವರ್ಷ ಆತ್ ಗಲಾಟೆ. ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಎಲ್ಲೆಲ್ಲಿ ಗ್ರೀವೆನ್ಸಸ್ ಕೇಸ್ ಬರ್ತಾ ಇದೆಯಾ ಅವ್ರಿಗೆ ಇಮ್ಮಿಡಿಯೇಟಾಗಿ ನೋಟಿಸ್ ಬೇಡ, call the top tahsildar or concern person appear before me. Client ಅವರಿಬ್ಬರು ನಮ್ಮ ಮುಂದೆ ಬಂದು ಅಪೇರ್ ಆಗಬೇಕು. ಅಲ್ಲೇ ಮುಖಾಮುಖಿ ಏನು ಪ್ರಾಬ್ಲಮ್ ಯಾಕೆ ಮಾಡಿಲ್ಲ ಆಗ ಕೂತ್ಕೊಂಡ್ಬಿಡ್ತೀನಿ. ಸುಮಾರು ಹಂಗೆ ಸಾಲ್ವ್ ಆಗ್ತಾ ಇದೆ.
ಸರ್ ಲಾಸ್ಟ್ ನೀವು ಮಾಡಿದ
ಒಂದು ಮೂರು ಸಾವಿರ ಕೇಸ್ ಮುಗಿಸಾಕಿದ್ದೀನಿ ಇವತ್ತು.
sir Lokayukta sir ಲೋಕಾಯುಕ್ತ ಪೊಲೀಸರೇ ಅಧಿಕಾರಿಗಳಿಗೆ ಮಾಹಿತಿ ಕೊಡ್ತಾರೆ, ನಿಮ್ಮ ಮೇಲೆ ರೈಡಿಗೆ ಬರ್ತಾ ಇದ್ದೀವಿ.
sir last ಒಂದು ಸಭೆ ಮಾಡಿ
ಅದಕ್ಕೆ ಒಬ್ಬನ ಸಸ್ಪೆಂಡ್ ಮಾಡಿಸಿದ್ವಲ್ಲ ನಾವು ಲೀಗಲ್ ಮೆಟ್ರಾಲಜಿ ಹೋದಾಗ.
ಸರ್, ತುಮಕೂರಲ್ಲೂ ಅದೇ ಥರ ಆಗ್ತಾ ಇದೆ ಅಂತ ಒಂದು ಆರೋಪ ಇದೆ ಸರ್.
ಸರ್ ನಿಮಗೆ
ಸರ್ ಏನು ಮಾಡಬೇಕು ಅಂದರೆ ವ್ಯವಸ್ಥೆ ಕೆಟ್ಟೋಗಿದೆ. ಆ ಮೊದಲು ಎಲ್ಲಿ ಇರ್ತಾರೆ ಇವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ತಾರೆ, ಮತ್ತೆ ಅಲ್ಲಿಂದ ಡೆಪ್ಯೂಟ್ ಮಾಡ್ತಾರೆ. ಇಲ್ಲಿ ಅವ್ರಿಗೆ ಥರ ಸೇಫ್ ಪೊಸಿಷನ್, ಇಲ್ಲಿ ಬಂದು ಕೂತ್ಕೊಂಡು ಯಾರು ಎನ್ಕ್ವೈರಿ ಮಾಡೋಂಗಿಲ್ಲ, ಅವ್ರಿಗೆ ಸೇಫ್ ಪೊಸಿಷನ್ ಇಲ್ಲಿ. ಅದಕ್ಕೆ ನಾವು ಮೊದಲಿಂದ ಹೇಳ್ ನಾನು ಬಂದಾಗ ಹೇಳ್ತಾ ಇದ್ದೀನಿ, ನಾವೇ ಅಪಾಯಿಂಟ್ ಮಾಡ್ಕೊಳ್ಳೋಕೆ ಅವಕಾಶ ಕೊಡಬೇಕು. ಕಾನೂನಲ್ಲಿ ನಾವೇ ಅಪಾಯಿಂಟ್ ಮಾಡ್ಕೋಬೇಕು. ಎಸ್ಪೆಷಲಿ ಮಿಲಿಟ್ರಿ ಪೀಪಲ್ ಅಂತ ಎಲ್ಲೋ ಒಂದು ಕಡೆ ನಾನು ಮಿಲಿಟ್ರಿ ಪೀಪಲ್ ಅಂದ ತಕ್ಷಣ ನಾವು ಗೌರವ ಇದೆ ಅವ್ರ ಮೇಲೆ. ನಮ್ಮಲ್ಲಿ ಒಂದು ಪಿ ಡಿ ಒ ಬಂದಿದ್ರು, ಮೂರು ಜನ ಮಿಲಿಟ್ರಿಯಿಂದ ರಿಟೈರ್ಡ್ ಆದವರು.
ಎಕ್ಸ್
ಅವನು ಎಕ್ಸ್ ಸರ್ವಿಸ್ ಮ್ಯಾನು. ನನಗೆ ಶಾಕ್ ಆಗ್ಬಿಡ್ತು. ಅವನಿಗೆ ಹೇಳ್ದೆ, ಮಿಲಿಟ್ರಿಯಲ್ಲಿ ನೀನು ನೆಟ್ಟಗೆ ಸೋಲ್ಜರ್ ಕೆಲಸ ಮಾಡಿದ್ಯಾ, ಬೋ ಇದನ್ನು ಅಡುಗೆ ಸಪ್ಲೈ ಮಾಡ್ತಾ ಇದ್ದ ಅಂತ. ಅವನು ಅಡುಗೆ ಮಾಡ್ತಾ ಇದ್ದವನಂತೆ. ಅವನಿಗೆ ಬುದ್ಧಿ ಎಲ್ಲೋಗುತ್ತೆ, ನಿಂದು ಇದೆ ಬುದ್ಧಿನ ಅಂತ. ಎಲ್ಲೋ ಒಂದು ಕಡೆ ಅವ್ರು ಬಾರ್ಡ್ರಲ್ಲಿ ಇದ್ದಾರೆ, ಅವರು ಕರೆಕ್ಟಾಗಿ ಇರ್ತಾರೆ ಬಾರ್ಡ್ರಲ್ಲಿ. ಆ ಬಾರ್ಡ್ರ್ ಬಿಟ್ಟು ಈ ಕಡೆ ಬಂದರೆ ಅವರು ಕೆಟ್ಟೋಗ್ಬಿಡ್ತಾರೆ ಅಂತ ಭಯ ನನಗೆ.
Final sir, final
final ಸಮಾಜ ಬದಲಾಗಬೇಕು, ಸಮಾಜ ಬದಲಾಗಬೇಕು, ನೀವು ಸ್ಟ್ರಾಂಗ್ ಆಗಬೇಕು, ನಾನು ಸ್ಟ್ರಾಂಗ್ ಆಗ್ತೀನಿ, ಸರಿ ಮಾಡೋಣ.
ಓಕೆ.
ಸರ್ ತುಮಕೂರಲ್ಲಿ ಸರ್ ತುಮಕೂರಲ್ಲಿ ಜಿಲ್ಲಾಧಿಕಾರಿಗಳ ಡಿಜಿಟಲ್ ಸಹಿ ದುರುಪಯೋಗ ಆಗಿದೆ.
ಸರ್, ಜಿಲ್ಲಾಧಿಕಾರಿ.
ನಲವತ್ತು ಎಕರೆ ಸರ್ಕಾರಿ ಭೂ ಸರ್ಕಾರಿ ಭೂಮಿನ ಖಾಸಗಿ ವ್ಯಕ್ತಿಗೆ ಬರ್ಕೊಟ್ಟಿದ್ದಾರೆ ಅಂತ ಒಂದು ಆರೋಪ ಇದೆ ಸರ್.
ಆಮೇಲೆ ಕೇಳಿದೆ, ಎನ್ಕ್ವೈರಿ ಮಾಡ್ತಾ ಇದ್ದೀನಿ ಸರ್ ಅಂತ ಹೇಳಿದ್ರು.
ಈಗಾಗಲೇ
ನೀವು ತುಮಕೂರು ಜಿಲ್ಲಾ ಅಧಿಕಾರಿಗಳ ಮೇಲೆ ನೀವು ಪ್ರೀತಿ ತೋರಿಸ್ಬೇಡಿ ಸರ್, ಅಷ್ಟೊಂದೇನು ಅಷ್ಟೊಂದು ಇದಾಗಿಲ್ಲ ಅವ್ರೇನು ಅಲ್ಲ, ಅಷ್ಟೊಂದು ಇಲ್ಲ.
ಸರ್, ಜಿಲ್ಲಾಧಿಕಾರಿ ಸಿಗ್ನೇಚರೇ ಫೋರ್ಜರಿ ಆಗುತ್ತೆ ಅಂದ್ರೆ
ಬ್ರದರ್, ಒಂದು ನಿಮಿಷ
ನೀವು ನಾವು
ಸರ್ ಸರ್ ಸರ್
ಸರ್
ಮೊದಲಿಂದಲೂ ನೋಡ್ತಿದೀವಿ ಸರ್.
ಸರ್ ಜಿಲ್ಲಾಧಿಕಾರಿಗಳ ಸಿಗ್ನೇಚರೇ ಫೋರ್ಜರಿ ಆಗುತ್ತೆ ಅಂದ್ರೆ ಇದು
ಸರ್ ಒಬ್ಬ ಬಿ ಎ
ಫೇಕ್ ಮಾಡ್ತಾರೆ ಅಂದರೆ
ತುಂಬಾ
ಸರ್, ಅಲ್ಲಿ ವಿಲೇಜ್ ಅಕೌಂಟ್.
ಒಂದು ನಿಮಿಷ, ಏನು ನಿಮ್ಮ ಹೆಸರು?
ಗಜೇಂದ್ರ.
ಗಜೇಂದ್ರ. ಜಿಲ್ಲಾಧಿಕಾರಿ ಅಲ್ಲ, ನನ್ನ ಹೆಂಡತಿ ಮೇಲೆ ಪ್ರೀತಿ ತೋರ್ಸಲ್ಲ ನಾನು. ಕಾನೂನು ಬಂದಾಗ ಹೆಂಡತಿ ಮಕ್ಕಳು ಬಿಡಲ್ಲ
ಅಲ್ಲ, ಜಿಲ್ಲಾ ಅಧಿಕಾರಿ, not only ಜಿಲ್ಲಾಧಿಕಾರಿ ಸರ್, ಇಡೀ ಇಡೀ ಅಧಿಕಾರಿಗಳಿಗೆ ನೀವು ಸಾಕಷ್ಟು ಪ್ರೀತಿ ತೋರಿಸ್ತಿದ್ದೀರಾ.
ನಾನು. ಯಾವ sir, no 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 ಇವಾಗ ನಿಮ್ಗೆ ಹೆಂಗೆ ನಾನು ಪ್ರೀತಿ ತೋರಿಸ್ತೀನೋ ಅವ್ರಿಗೆ ಪ್ರೀತಿ ತೋರಿಸ್ತೀನಿ.
ಅಂದ್ರೆ ವೀರಪ್ಪ ಸರ್ ಅಂದ್ರೆ ಒಂದು ಭಯ ಇತ್ತು, ಬಟ್ ಈಗ ಅದು ಕಡಿಮೆ ಆಗ್ತಾ ಇದೆ ಸರ್. ಈಗ
ಅಲ್ಲಿ ಬಂದಾಗ ಇವತ್ತು ನೋಡಿದ್ರ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲ ಗೊತ್ತಿಲ್ಲ, I said you should not be on dais. Enquiry ನಡೀತಾ, ನಥಿಂಗ್ ಡೂಯಿಂಗ್. ಅವ್ನು ಮಾತಾಡ್ಸಕ್ ಹೋಗಿಲ್ಲ ನಾನು, ಗೊತ್ತಾ ನಿಮಗೆ?
ಸರ್, ಸಂತೋಷ ಥರ ಆಗಬೇಕು ಅಂತ ನಮ್ಮ ಅನಿಸಿಕೆ ಸರ್.
ಸರ್, ನೀವು ಜನ ಸಮಾಜ ಬದಲಾಗ್ಬೇಕು ಸರ್. ಸಂತೋಷ ಗಿಡ ಸಂತೋಷ ಗಿಡ ಸರ್, ಸಂತೋಷ ಗಿಡ ಕಾಲದಲ್ಲಿ ಕೇಸ್ಗಳು ಕಮ್ಮಿ ಸರ್, ಏನೂ ಇಲ್ಲ ಸರ್.
ನೀವು ಸ್ಟ್ರಿಕ್ಟ್ ಇದ್ದೀರ, ನೀವು ಸ್ಟ್ರಿಕ್ಟ್ ಇದ್ದೀರಾ
ಇವಾಗ ಇಷ್ಟೊಂದು ಜನ ಮಕ್ಕಳು ಒಂದೇ ಮನೆಯಲ್ಲಿ ಆದರೆ ಭಾರಿ ಕಷ್ಟ ಸಾಕೋದು. ಅವ್ರ ಕಾಲ ಒಂದೊಂದು ಒಂದೊಂದು ಎರಡು ಇತ್ತು ಅಷ್ಟೇ, ಇವಾಗ ಹಂಗಿಲ್ಲ. ಅವ್ರ ಕಾಲ ಮೂರು ಸಾವಿರ ನಾಲ್ಕು ಸಾವಿರ ಕೇಸು, ಇವಾಗ ಇಪ್ಪತ್ತೈದು ಸಾವಿರ ಕೇಸು. ಜನ ಜಾಸ್ತಿ ಪೊಲ್ಯೂಟ್ ಆಗಿದ್ದಾರೆ. ಅವ್ರ ಕಾಲದಲ್ಲಿ ಒಳ್ಳೆ ಜನ ಇದ್ದರು, ಇವಾಗ ಎಲ್ಲ ಪೊಲ್ಯೂಟ್ ಆಗಿದ್ದಾರೆ sir.
ಹಳ್ಳಿಲಿ ಸರ್ ಲೋಕಾಯುಕ್ತ ಅಂದ್ರೆ ಒಂದು ಭಯ ಬರೋದು, ಬಟ್ ಈಗ ಭಯನೇ ಇಲ್ಲ ಬಿಡು, ಹೋಗ್ತಾರೆ, ರೈಡ್ ಮಾಡ್ತಾರೆ, ಸೂಟ್ ಕೇಸ್ ಎತ್ಕೊಂಡು ಬರ್ತಾರೆ ಅನ್ನೋಂತ ಟಾಕ್ ಶುರುವಾಗಿದೆ.
No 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 ಅದೆಲ್ಲ ಬಿಡ, ಅದು ಮಾತಾಡ್ತಾರೆ ಸರ್. ಎಲ್ಲೋ ಒಂದು ಕಡೆ ಒಂದು ಧೋರಣೆ ಇದೆ, ಸಮ್ ಲಾಬಿ ಇದೆ. ಇನ್ಸ್ಟಿಟ್ಯೂಷನ್ ಮುಚ್ಚಾಕಿದ್ರು, ನಾನು ತೆಗೆದು ವಾಪಸ್ ತಂದೆ, ಇದು ಮತ್ತೆ ಏನಾದ್ರು ಮುಚ್ಚಾಕ್ಬೇಕು ಅಂತ ಒಂದು ಲಾಬಿ ನಡೀತಾ ಇದೆ. ಅದ್ರಲ್ಲಿ ಎಲ್ಲರೂ ಪಾಲಿರ್ಬೋದು, ನಮ್ಗೆ ಗೊತ್ತಿಲ್ಲ. ಅದನ್ನೇನೋ ಸ್ವಲ್ಪ ಕಲ್ಲೊಡೆದು ಮುಚ್ಚಿ ಮುಚ್ಚಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ ಸರ್. ನಾನು ಬಿಡಲ್ಲ, ನಾನಿರೋರು ನಾನು ಬಿಡೋದಿಲ್ಲ.
ಸರ್, ಭ್ರಷ್ಟಾಚಾರದಲ್ಲಿ ಕರ್ನಾಟಕ ಐದನೇ ಸ್ಥಾನದಲ್ಲಿದೆಯಾ ಸರ್? ಭ್ರಷ್ಟಾಚಾರ ವಿಚಾರವಾಗಿ ಕರ್ನಾಟಕ ಐದನೇ ಸ್ಥಾನದಲ್ಲಿದೆ ಅಂತ.
ನೂರ ಎಂಬತ್ತು ಕಂಟ್ರಿಗಳಲ್ಲಿ ಭಾರತ ತೊಂಬತ್ತಾರನೇ ಸ್ಥಾನದಲ್ಲಿದೆ, ನೂರ ಎಂಬತ್ತು ಕಂಟ್ರಿಗಳಲ್ಲಿ. ಇಲ್ಲಿ ಸ್ಟೇಟಲ್ಲಿ ನಮ್ಮ ಇಂಡಿಯಾದಲ್ಲಿ ಕರ್ನಾಟಕ ಐದನೇ ಸ್ಥಾನದ ಕರಪ್ಷನ್ ಇದೆ. ನಂಬರ್ ಒನ್ ರಾಜಸ್ಥಾನ, ಲೀಸ್ಟ್ ಅಂದ್ರೆ ಕೇರಳ ಹತ್ತು ಪರ್ಸೆಂಟ್. ಇಲ್ಲಿ ನಾವು ಅರವತ್ತ್ಮೂರು ಪರ್ಸೆಂಟ್ ಇದ್ದೀವಿ.
ಸರ್. ಮುಂದೆ ರಾಜಕಾರಣಿಗಳ ಮೇಲೆ ಬ್ರಹ್ಮಾಸ್ತ್ರ ಹೂಡ್ತೀರಾ?
ನಿಮ್ ನೇತೃತ್ವದಲ್ಲಿ
ನಾನು ಅವಕಾಶ ಸಿಕ್ಕಿದ್ರೆ ಯಾರನ್ನೂ ಬಿಡಲ್ಲ.
ನಿಮ್ ನೇತೃತ್ವ.